ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯಾತಿ ಗಣ್ಯರೇ, ಸಾರ್ವಜನಿಕರೇ, ಮತ್ತೆ ಪ್ರೀತಿಯ ಮಕ್ಕಳೇ, ಗೌರವಾನ್ವಿತ ಉಪಾಧ್ಯಾಯಗಳೇ, ಮೀಡಿಯಾ ಮಿತ್ರರೇ, ಸ್ವಯಂ ಪ್ರೇರಿತ ಸಂಘಗಳ ಎಲ್ಲ ಬೆಂಗಳೂರು ಎಲ್ಲ ಕಡೆಯಿಂದ ಬಂದಿದೆ ಎಲ್ಲ ಮಿತ್ರರೇ, ಇವತ್ತು ಈ ದೇವರಾಯ ಸಮುದ್ರ ಪ್ರಕೃತಿ ಮಣ್ಣಿನಲ್ಲಿ ಈ ಪರಿಸರ ದಿನಾಚರಣೆ ಆಗ್ತಾ ಇದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಯಾಕಂದ್ರೆ ಇಲ್ಲಿ ನಾವು ನೋಡಿದ್ವು ಅಂದ್ರೆ ಒಳ್ಳೆ ಪ್ರಕೃತಿ, ನಮ್ಮ ದೇವರಾಯ ಸಮುದ್ರ, ಗುಡ್ಡ ಕಾಡು, ಮತ್ತೆ ಸುತ್ತಮುತ್ತಲ ಎಲ್ಲ ಕೆರೆಗಳು, ಒಳ್ಳೆ ಪರಿಸ್ಥಿತಿ, ಪುರಾತನ ವಿಲೇಜ್ ಎಲ್ಲ ಇಲ್ಲಿ ನಮಗೆ ಸಿಗ್ತವೆ. ಇವೆಲ್ಲದನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಮಾನವ ಪರಿಸರ ಸಂಘರ್ಷಣ ಎಲ್ಲ ಮಟ್ಟದಲ್ಲಿ ಆಗ್ತಾ ಇದೆ. ಮಾನವ ಪರಿಸರ ಸಂಘರ್ಷಣ ಅಂದ್ರೆ ಈಗ ಅರಣ್ಯ ನಾಶ ಮಾಡುದು, ಗುಡ್ಡ ಕಾಡುಗಳನ್ನ ನಾಶ ಮಾಡುದು, ಕೆರೆಗಳನ್ನ ಒತ್ತುವರಿ ಮಾಡಿಕೊಳ್ಳುದು, ರೋಡ್ ಸಾರ್ವಜನಿಕರ ಸ್ವತ್ತುಗಳನ್ನೆಲ್ಲ ಪ್ರೈವೇಟ್ ವ್ಯಕ್ತಿಗಳು ಅವರು ಸ್ವಂತಕ್ಕೆ ಬಳಸ್ಕೊಂಡು ನಮ್ಮ ಒಂದು ಸಮುದಾಯವನ್ನು, ನಮ್ಮ ಮುಂದಿನ ಪೀಳಿಗೆಗಳ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದು ನಾವೆಲ್ಲರೂ ನೋಡ್ತಾ ಇದೀವಿ. ಆದ್ದರಿಂದ ನಾವು ಎಲ್ಲಾ ಮಟ್ಟದಲ್ಲಿ ನಾವು ಈಗ ಫೈಟ್ ಮಾಡಬೇಕಾಗಿದೆ. ಒಂದು ಮನೆ ಮಟ್ಟದಲ್ಲಿ ನಮ್ಮ ಮನೆ ಸುತ್ತಮುತ್ತಲೆಲ್ಲ ಹಸಿರೀಕರಣ ಮಾಡುದು, ಸ್ವಚ್ಛತೆ ಕಾಪಾಡ್ಕೊಳ್ಬೇಕಾಗಿದೆ. ಗ್ರಾಮ ಮಟ್ಟದಲ್ಲಿ ಕೆರೆ ತೊರೆಗಳು, ಈ ಗುಡ್ಡ ಕಾಡುಗಳನ್ನು ಪ್ರಭಾವಿಗಳು ಬೇರೆ ಬೇರೆಯವರು ಸೇರ್ಕೊಂಡು ಮಾಡ್ತಾ ಇದ್ದ ಅನ್ಯಾಯವನ್ನು ತಡೆಗಟ್ಟಲಿಕ್ಕೆ ನಾವು ಮುಂದೆ ನಿಂತ್ಕೊಳ್ಬೇಕು. ಒಂದು ಇಂಚಿ ಸರ್ಕಾರಿ ಅಥವಾ ಸಮುದಾಯ ಭೂಮಿಯನ್ನು ಯಾರು ಒಬ್ಬರು ನಾವು ತೆಗೆಯಲಿಕ್ಕೆ ನಾವು ಬಿಡಬಾರದು. ನಮ್ಮ ಸುತ್ತಮುತ್ತಲಿನ ಕೆರೆ ತೊರೆಗಳನ್ನು ಮತ್ತೆ ಒಳ್ಳೆ ರೀತಿಯಲ್ಲಿ ನಾವು ಇಟ್ಕೊಳ್ಬೇಕು. ರಾಜ್ಯ ಮಟ್ಟದಲ್ಲಿ ಒಳ್ಳೆ ಕಾನೂನು ನಾವು ತರಬೇಕು. ಯಾಕೆ ಸಪೋಸ್ ನಾವು ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದಂದ್ರೆ ಒಂದು ಊರ್ ಜನರಿಗೆ ಗೊತ್ತಾಗಲ್ಲ. ಯಾವ ರೀತಿನಲ್ಲಿ ಪ್ಲಾಸ್ಟಿಕ್ ಜನರಿಗೆ ಸೇರಿಸಬೇಕು, ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ಆಲ್ಟರ್ನೇಟಿವ್ಸ್ ಏನಿದೆ ಅನ್ನೋದು ಅದು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಆಗ್ಬೇಕಾಗಿದ್ದು ಕೆಲಸಗಳಾಗಿದ್ವಿ. ಸೊ ಆದ್ದರಿಂದ ಈ ಹವಾಮಾನ ಬದಲಾವಣೆ ತಡೆಗಟ್ಟಲಿಕ್ಕೆ ಎಲ್ಲ ರೀತಿಯಲ್ಲಿ ನಾವು ಫೈಟ್ ಮಾಡಬೇಕಾಗಿದೆ. ಆದ್ದರಿಂದ ನಾವೆಲ್ಲರೂ ಈಗ ಇಲ್ಲಿ ಸೇರಿದೀವಿ. ಒಳ್ಳೆ ರೀತಿನಲ್ಲಿ ಗವರ್ಮೆಂಟ್ ಅಧಿಕಾರಿಗಳು ಆಲ್ಸೋ ಲೀಗಲ್ ಎಲ್ಲ ಮಟ್ಟದಲ್ಲಿ. ಮುಂಚೆ ನಮಗೂ ಈ ಭೂಮಿ ಒಂದು ತಾಯಿ ಮಾದಿರಿ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದು. ನಾವು ಅವ್ರನ್ನೆಲ್ಲ ಹಾಳು ಮಾಡಿ ಮಾಡಿ ಈಗ ಮಗು ಲೆವೆಲ್ಗೆ ನಾವು ತಂದಿದ್ದೀವಿ. ಆದ್ದರಿಂದ ನಾವೆಲ್ಲ ಸೇರ್ಕೊಂಡು ಈ ಮಗುವನ್ನು ನಾವು ಸಂರಕ್ಷಣೆ ಮಾಡಬೇಕಾಗಿದ್ದ ಪರಿಸ್ಥಿತಿ ಇವತ್ತು ಬಂದಿದೆ. ಆದ್ದರಿಂದ ನಾವೆಲ್ಲರೂ ಈ ಭೂಮಿ ಮೇಲೆ ಆಗ್ತಾ ಇದ್ದ ಅನ್ಯಾಯವನ್ನು ತಡೆಗಟ್ಟಲಿಕ್ಕೆ ಮತ್ತೆ ಈ ಮಗು ಭೂಮಿನಿ ರಕ್ಷಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಮುಂದಾಗೋಣ ಅಂತ ಒಂದು ಮಾತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.